Hi guys, welcome back to ManjulaSanjay YouTube channel. ಇದು ನನ್ನ ಮಂಡೇ ವ್ಲಾಗು. ಸೋಮವಾರ ನಮಗೆ ವಾರ, ಹಾಗಾಗಿ ಮೇಲಿಂದ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಪಾಟ್ಗೆಲ್ಲ ನೀರು ಹಾಕಿ ಪೂರ್ತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದು ಹೊರಗಡೆನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಪುಟ್ಟದಾಗಿ ಒಂದು ಚಿಕ್ಕಿ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ.
ಇರೋದನ್ನ ಆಲ್ಟ್ರೇಟ್ ಮಾಡ್ಕೊ ಹಾಕಬೇಕಿತ್ತು, ಎಲ್ಲ ತೆಗೆದ್ಬಿಟ್ರೆ ನಿಮ್ಮ ಅಪ್ಪ ಇಲ್ಲಿ ತಂದ್ಕಂತಾರೆ ಏರ್ಸ್ತಾನೆ ಅಂತ.
ಎಲ್ಲ ಕೆಲಸ ಮಾಡೋದ್ರ ಜೊತೆಗೆ ತಿಂಡಿಗೆ ಅಂತೇಳಿ ರೊಟ್ಟಿನ ರೆಡಿ ಮಾಡಿದ್ದು. ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು ಕುಂಬಳಕಾಯಿ ಪಲ್ಯ. ಸೊ ಎಲ್ರಿಗೂ ತಿಂಡಿ ಮಾಡಿಕೊಟ್ಟು ಮಿಕ್ಕಿದ ಎಲ್ಲ ಕೆಲಸಗಳನ್ನ ಮುಗಿಸಿ ದೇವ್ರ ದೀಪ ಹಚ್ಚಿ ಸೊ ಹೊರಡೋಣ ಅಂತೇಳಿ ಹೊರಟೆ.
ಬೇರೆದನ್ನ ಆಲ್ಟ್ರೇಟ್ ಮಾಡು.
ಇವತ್ತು ಆಫೀಸ್ ಇತ್ತು, ಬಟ್ ಇವತ್ತು ಹುಣ್ಣಿಮೆ ದಿನ. ಸೊ ಹಾಗಾಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂಥೇಳಿ ಹೊರಡೋಣ ಅಂತೇಳಿ ಹೊರಟ್ವಿ. ನನ್ನ ಜೊತೆಗೆ ನನ್ನ ಫ್ರೆಂಡ್ ಕೂಡ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಗಾಡಿನ ನಿಲ್ಲಿಸಿ ಇವತ್ತು ನಾನು ಬಸ್ಸಲ್ಲೇ ಹೋಗೋಣ ಅಂತೇಳಿ ಹೋಗ್ತಾ ಇರೋದು. ಇಷ್ಟು ದಿನ ನಾನು ಒಬ್ಬಳೇ ಆದರೆ ಗಾಡೀಲಿ ಹೋಗೋಣ ಅಂತೇಳಿ ಒಬ್ಬಳೇ ಗಾಡೀಲಿ ಹೋಗ್ತಾ ಇದ್ದೆ. ಬಟ್ ಇವತ್ತು ಹುಣ್ಣಿಮೆ ಆದ್ದರಿಂದ ತುಂಬ ರಶ್ ಇರುತ್ತೆ, ಜೊತೆಗೆ ವೆಹಿಕಲ್ಸಲ್ಲಿ ಹೋಗಿ ಬರೋದಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಸೊ ಗಾಡೀಲೇ ಹೋಗೋಣ ಅಂಥೇಳಿ ನಮ್ಮ ಒಂದು ಏನಿದೆ ಸಿದ್ದರಾಮಯ್ಯವರ ಫ್ರೀ ಬಸ್ ಅದರಲ್ಲಿ ಹೊರಡೋಣ ಅಂತೇಳಿ ಹೊರಡ್ತಾ ಇರೋದು. ಇನ್ನು ಮನೆಯಿಂದ ಕೂಡ ನಾನು ಓಲಾ ಬುಕ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಸೊ ಓಲಾ ಬುಕ್ ಮಾಡ್ಕೊಂಡು ಹೋಗ್ತಾ ಇರೋದು. ಇನ್ನು ಗಾಡಿ ತೊಗೊಂಡೋಗಿ ಅಲ್ಲಿ ನಿಲ್ಲಿಸಿ ತುಂಬ ರಶ್ ಇರುತ್ತೆ, ಇನ್ನು ಅಲ್ಲಿಂದ ನಾನು ಮತ್ತೆ ಹೋಗೋಕ್ಕಾಗಲ್ಲ ಅಂಥೇಳಿ. ಇನ್ನು ಇವತ್ತಂತೂ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪೂಜೆ ಪುರಸ್ಕಾರಗಳನ್ನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಹುಣ್ಣಿಮೆ ಆದ್ದರಿಂದ. ಇನ್ನು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಲ್ಲಂತೂ ಒಂದು ಬಸ್ಸೇ ಇರಲಿಲ್ಲ, ಬಟ್ ತುಂಬ ಜನ ಇದ್ದರು. ಸೊ ಅಂತೂ ಇಂತೂ ಒಂದು ಬಸ್ ಬಂತು. ಬಸ್ ಹತ್ತಿದ ತಕ್ಷಣ ನಮಗೆ ಸೀಟು ಸಿಕ್ತು, ಖುಷಿ ಆಯಿತು. ಒಂದು ಎರಡು ಮೂರು ನಿಮಿಷದಲ್ಲೇ ಫುಲ್ ಬಸ್ಸು ಕಂಪ್ಲೀಟ್ ಆಗೋಯಿತು. ತುಂಬ ರಶ್ ಇತ್ತು, ಅವರು ನಿಲ್ಲಿಸಲೂ ಇಲ್ಲ, ಬೇಗ ಬೇಗ ಕೂಡ ಬಂದರು. ಇನ್ನು ಬರ್ತಾ ಇದು ಝೂ ದಾರಿ. ಝೂ ದಾರಿ ಬರ್ತಿದ್ದಂಗೆ ನಮಗೆ ಹೊರಗಡೆ ಇಲ್ಲಿ ಫಸ್ಟು ಎಂಟ್ರೆನ್ಸಲ್ಲಿ ಸಿಗೋದೇ ಜಿರಾಫೆಗಳು. ಆರಾಮಾಗಿ ಇಲ್ಲಿಂದಲೇ ನಾವು ಜಿರಾಫೆಗಳನ್ನ ನೋಡ್ಬೋದು. ಇವಾಗಂತೂ ತುಂಬಾ ಇದೆ, ಮೊದಲಿಗಿಂತ ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜಿರಾಫೆಗಳು. ಇವಾಗಂತೂ ರಜಾ ಇದೆ, ತುಂಬ ಜನ ಝೂಗೆ ಬರ್ತಾರೆ. ಮಕ್ಕಳು ಜಾಸ್ತಿ, ಮಕ್ಕಳಿರೋ ಮನೆಯಲ್ಲಿ ಜಾಸ್ತಿ ಜನ ಇಲ್ಲಿ ಕರ್ಕೊಂಡ್ಬರ್ತಾರೆ. ಯಾಕೆಂದರೆ ಎಲ್ಲ ಥರ ಪ್ರಾಣಿಗಳನ್ನ ಇಲ್ಲಿ ಅವರು ಲೈವಾಗಿ ನೋಡ್ಬೋದು ಅಂತೇಳಿ. ಮಂಗಳವಾರ ಮಾತ್ರ ಯಾವಾಗಲೂ ರಜಾ ಇರುತ್ತೆ ಝೂ. ಅದನ್ನು ಬಿಟ್ಟು ಬೇರೆ ದಿನಗಳಲ್ಲಿ ನಾವು ಆರಾಮಾಗಿ ಝೂಗೆ ಬರ್ಬೋದು. ಬೆಳಗ್ಗೆ ಬಂದರೆ ಸಂಜೆವರೆಗೂ ಆರಾಮಾಗಿ ಓಡಾಡಿಕೊಂಡು ತಿಂದ್ಕೊಂಡು ಉಂಡ್ಕೊಂಡು ಇರ್ಬೋದು. ಯಾಕೆಂದರೆ ಝೂ ತುಂಬ ಚಿಕ್ಕದೇನಲ್ಲ, ಅಟ್ಲೀಸ್ಟ್ ನನಗೆ ಗೊತ್ತಿರೋಂಗೆ ಒಂದು ಟೂ ಅವರ್ಸ್ ಆದರೂ ಬೇಕೇ ಬೇಕು, ಇಲ್ಲಾಂದರೆ ಅದೇನೂ ನೋಡ್ದಂಗೆ ಆಗಲ್ಲ. ಇನ್ನು ಅಲ್ಲಿಂದ ನೆಕ್ಸ್ಟು ಬರ್ತಾ ಇದ್ದಂಗೆ ಎಲ್ಲ ರಶ್ಶು, ಇನ್ನೂ ತುಂಬ ಜನ ತುಂಬಿಕೊಂಡ್ರು. ಇವತ್ತು ಹುಣ್ಣಿಮೆ ಆದ್ದರಿಂದ ನಮ್ಮ ಒಂದು ಗೌರ್ಮೆಂಟ್ ಬಸ್ಗಳಲ್ಲದೇ ಮಾಮೂಲಿ ಅವರವರ ಒಂದು ಓನ್ ವೆಹಿಕಲ್ಸ್ಗಳಲ್ಲೂ ಬರೋರು ತುಂಬ ಜನ ಬಂದಿದ್ದಾರೆ.
ತುಂಬಾ ರಶ್ ಇತ್ತು. ನಾನು ಒಳ್ಳೇದಾಯಿತು ಈ ಸಲ ಗಾಡೀಲಿ ಬರದೇ ಇರೋದು. ಗಾಡೀಲಿ ಬಂದಿದ್ದರು ಬರ್ಬೇಕಾದ್ರೆ ತುಂಬ ಪ್ರಾಬ್ಲಮ್ಸ್ಗಳಾಗಿರೋದು. ಏನು ಅಂದರೆ ಮಳೆ ಇಲ್ಲ, ತುಂಬ ಬಿಸಿಲಿದೆ. ಕೆಲವೊಂದು ಸಲ ಮಳೆ ಬಂದರೆ ಕಷ್ಟ, ಇನ್ನೊಂದು ಸಲ ಬಿ ತುಂಬ ಈ ಥರ ಬಿಸಿಲಿದ್ರೂ ತುಂಬ ಕಷ್ಟ. ಇನ್ನು ಮಾರ್ನಿಂಗೇ ಆದ್ದರಿಂದ ತುಂಬ ಜನ ಆಲ್ರೆಡಿ ಬಂದು ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಅಲ್ಲಿ ಎಲ್ಲ ಪೂರ್ತಿ ಹೊರಗಡೆಯಿಂದ ಬರೋರಿಗೆ ಶಾಪಿಂಗ್ ಮಾಡೋದಕ್ಕಂತೂ ಸಖತ್ತಾಗಿದೆ.
ಅಲ್ಲಿ ನೋಡೋದು, ನಾನು ಬಳೆನ ಇಲ್ಲೇ ತಗೊಂಡಿದ್ದು.
ನೋಡಿ, ಇದು ಬಳೆಗಳು ಎಷ್ಟು ಚೆನ್ನಾಗಿದೆ. ಸೊ ನನಗೂ ಈ ಥರ ಬಳೆಗಳು ತುಂಬಾ ಇಷ್ಟ. ಇನ್ನು ಶೋ ಐಟಮ್ಸ್ಗಳು ತುಂಬ ಚೆನ್ನಾಗಿದೆ.
ಫ್ಯಾನ್ ಅದು,
ಬೇಸಿಗೆಗಾಲಕ್ಕೆ ಪುಟ್ಟ ಪುಟ್ಟದ ಒಂದು ಫ್ಯಾನು ಇದು.
ಹ್ಯಾಂಡ್ ಫ್ಯಾನು.
ಆ್ಯಕ್ಚುಲಿ ತುಂಬ ಯೂಸ್ ಆಗುತ್ತೆ ಅದು ಫ್ಯಾನು.
ತುಂಬ ಜನ ತಗೊಂಡವ್ರು ಅದನ್ನು.
ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಬೋದು.
ಹಾಂ,
ಇನ್ನು ಕ್ಯಾಪ್ಗಳಂತೂ ಸಖತ್ತಾಗಿತ್ತು.
ಈ ಥರವು ಚೆನ್ನಾಗಿ
ಇನ್ನು ಮುಂದೆ ಬಂದರೆ ಶೋ ಪೀಸ್ಗಳು ಪುಟ್ಟ ಪುಟ್ಟದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕಂತೂ ತುಂಬಾ ಖುಷಿ ಆಗ್ತಾಯಿತ್ತು.
ನನ್ನ ಹತ್ರ ಐತೆ ಅದು.
<laughs> ಎಷ್ಟು ಚೆನ್ನಾಗಿದೆ ಅಂದರೆ ಕಾರ್ಗಳಲ್ಲಿ ಇಡ್ಬೋದು, ವೆಹಿಕಲ್ಗಳಲ್ಲಿ ಕಾರ್ಗಳಲ್ಲಿ ಇಡೋದಕ್ಕಂತೂ ಸಖತ್ತಾಗಿದೆ.
ಹೌದು,
ಶಾಪ್ಗಳಲ್ಲೂ ಕೂಡ ಇಡ್ಬೋದು, ಅದಕ್ಕೂ ತುಂಬ ಚೆನ್ನಾಗಿದೆ.
ಗಿಫ್ಟ್ ಕೊಡು ವ್ಯಾಲೆಂಟೈನ್ಸ್ ಡೇಗೆ. ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟು ಇಲ್ಲ, ಅವ್ರು ಬಾ.
ಇನ್ನು ಮನೆಯಲ್ಲಿ ಶೋಕೇಸ್ ಈಗ ಮೊದಲಿನ ಥರ ಯಾರೂ ಶೋಕೇಸ್ಗಳನ್ನ ಮಾಡಿಸೋದಿಲ್ಲ, ಈಗೆಲ್ಲ ತುಂಬಾ ಡಿಫ್ರೆಂಟಾಗಿ ಮಾಡ್ತಾರೆ.
ಏನು
ಸೊ ಇಷ್ಟಪಡೋರು ಅಲ್ಲೂ ಕೂಡ ಇದನ್ನೆಲ್ಲ ಇಟ್ಕೋಬೋದು.
ಅದು ಒಟ್ಟಿಗೆ ಇಡಬೇಕು. ಪುಟ್ ಪುಟ್ಟವು ಬರ್ತಾವೆ ಅವು,
ನಾಲ್ಕು ಬೊಂಬೆ, ಇಷ್ಟು ದಿನ ಮೂರು ಕೋತಿಗಳ ನಾವೇನು ನೋಡ್ತಾ ಇದ್ವಿ, ಸೊ ಅದನ್ನು ಈಗ ನಾಲ್ಕು ಥರ ಮಾಡಿದ್ದಾರೆ.
ನಾಲ್ಕು ಸೇರ್ಸೋದು.
ನಾಲ್ಕನೇದು ಫೋನ್ ಇಟ್ಕೊ ಕೂತಿರೋದು, <laughs> ತುಂಬಾ ಚೆನ್ನಾಗಿದೆ.
ಅಂಗಡಿಗಳಿಗೆ ಚೆನ್ನಾಗವೆ ತಗೋ. ಹ್ಞೂ
ಪುಟ್ಟ ಪುಟ್ಟ ಐಟಮ್ಸ್ಗಳು ತುಂಬಾ ಫಿನಿಶಿಂಗಾಗಿ ನೀಟಾಗಿ ಮಾಡಿದ್ದಾರೆ. ಪ್ರೈಸ್ ಕೂಡ ಏನು ಜಾಸ್ತಿ ಇಲ್ಲ.
ಹ್ಞೂ
ಬೆಟ್ಟ ಅಂದರೆ ಜಾಸ್ತಿ ಹೊರಗಡೆಯವರೆಲ್ಲ ತುಂಬ ಜನ ಬರ್ತಾರೆ.
ಸಖತ್ತಾಗವೆ.
ಕೆಲವೊಂದು ಐಟಮ್ಸು ಓಕೆ, ನಾರ್ಮಲಾಗಿ ಪ್ರೈಸ್ ಚೆನ್ನಾಗಿದೆ.
ನೋಡಿ ತಗೋಬೇಕಷ್ಟೇ ಅವೆಲ್ಲ. ಅಷ್ಟೇ ಜಾಸ್ತಿ
ಕೆಲವೊಂದು ತುಂಬಾ ಜಾಸ್ತಿ ಹೇಳ್ತಾ ಇದ್ದಾರೆ.
ಹ್ಞೂ,
ಬಟ್ ಐಟಮ್ಸ್ಗಳು, ಬೊಂಬೆಗಳು, ಶೋ ಪೀಸ್ಗಳು ತುಂಬಾ ಚೆನ್ನಾಗಿದೆ.
ಟೂರಿಸಮ್ ಅಲ್ವಾ ಈಗ,
ಬೊಂಬೆಗಳಂತೂ ಚಿಕ್ಕದಿಂದ ತುಂಬ ದೊಡ್ಡ ಬೊಂಬೆವರೆಗೂ ಇದೆ.
ಟೂರಿಸ್ಟ್ ಎಲ್ಲ ಬರೋದು.
ಇನ್ನು ಹ್ಯಾಂಡ್ ಬ್ಯಾಗ್ಸು, ಪರ್ಸ್ಗಳು ಅದು ಕೂಡ ಚೆನ್ನಾಗಿದೆ. ಇನ್ನು ವೆರೈಟಿ ಆಫ್ ಸರಗಳಂತೂ ತುಂಬ ಇದೆ. ಇವತ್ತು ಹುಣ್ಣಿಮೆ ಆದ್ದರಿಂದ ತುಂಬಾ ಜನ ಬರ್ತಾರೆ. ಓ ಇವತ್ತು ಇಲ್ಲಿರೋರ್ಗೆಲ್ರಿಗೂ ಒಳ್ಳೆ ವ್ಯಾಪಾರ ಅಂತೂ ಚೆನ್ನಾಗಾಗತ್ತೆ. ಬಳೆಗಳು, ಸರಗಳು, ಬಳೆಗಳಲ್ಲೇ ತುಂಬ ವೆರೈಟೀಸ್ ಇದೆ ಮಕ್ಕಳಿಗೆ, ದೊಡ್ಡವ್ರಿಗೆಲ್ರಿಗೂ.
ಇದೊಂದು ಕಡಿಮೆ ಐತೆ.
ಡಿಫ್ರೆಂಟ್ ಬೊಂಬೆ, ಟಗರು ಬೊಂಬೆ ನೋಡಿರಲಿಲ್ಲ, ಸಖತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಬೊಂಬೆಗಳು.
ನಿನಗೆ ಸರಿಯಾಗದೆ ತಗೋ,
ಪುಟ್ಟ ಪುಟ್ಟದು ಎಷ್ಟು ಚೆನ್ನಾಗಿದೆ. ಮಕ್ಕಳಂತೂ ನೋಡಿದ ತಕ್ಷಣ ತುಂಬ ಇಷ್ಟಪಡ್ತಾರೆ.
ಸರಿಯಾಗದೆ ನಿನಗೆ.
ಎಷ್ಟು ಚೆನ್ನಾಗಿದೆ. ಆ ಟಗರದಂತೂ ಡಿಫ್ರೆಂಟಾಗಿದೆ.
ಏನೆಲ್ಲ ಮಾಡ್ತಾಯಿದ್ದಾರೆ, ಏನೆಲ್ಲ ವೆರೈಟೀಸ್ ತರ್ತಾಯಿದ್ದಾರೆ. ಬೊಂಬೆಗಳಲ್ಲಿ ಇಂಥ ಬೊಂಬೆ ಏನಲ್ಲಿ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಇದೆ. ಇನ್ನು ಇದು ಕಿಚನ್ ಐಟಮ್ಸು, ಪುಟ್ಟ ಪುಟ್ಟದು ಚೆನ್ನಾಗಿದೆ. ಒಳಕಲ್ಲು ಸ್ಪೇಸು ಅದು ಏನು ಜಾಗ ಜಾಸ್ತಿ ಬೇಕು ಅಂತೇನಿಲ್ಲ, ಚಿಕ್ಕ ಜಾಗದಲ್ಲೇ ಆರಾಮಾಗಿ ಇಟ್ಕೋಬೋದು.
ಏ ಬೇರೆ ಕಲ್ಲು ಇದು ಮಾಡಬಾರ್ದು.
ಎತ್ತಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೂಡ ಇಡ್ಬೋದು, ಅಷ್ಟು ಚೆನ್ನಾಗಿದೆ.
ಫಿನಿಶಿಂಗ್ ನೋಡು ಎಷ್ಟು ಚೆನ್ನಾಗಿ ಬಂದಿದೆ.
ಇದೆಲ್ಲ ದೇವರ ಪೂಜೆಗೆ ಬೇಕಾಗಿರುವಂತಹ ಐಟಮ್ಸ್ಗಳು, ಇದು ಚೆನ್ನಾಗಿದೆ. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ಗಳು, ಪುಟ್ಟ ಪುಟ್ಟದು ದೊಡ್ಡದು, ಇಲ್ಲೂ ಚೆನ್ನಾಗಿದೆ ಶೋ ಪೀಸಸ್ಗಳು.
ತೊಟ್ಲು ಬೇಕಂತಲ್ಲ, ಅದೇ ತಗೋ. ಚಿಕ್ಕದದು
ತೊಟ್ಲು ಕೃಷ್ಣನ ಇಟ್ಟು ತೂಗೋದಕ್ಕೆ.
ಕೃಷ್ಣ ಇಡಕ್ ಆಯ್ತಿಲ್ಲ,
ದೇವ್ರ ಮನೆ ದೊಡ್ಡದಾಗಿದ್ದರೆ ಇವೆಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಶೋಕೇಸಲ್ಲಿ ಇಡ್ಬೋದು. ಯಾವಾಗ ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ ಆವಾಗ ತೆಗೆದಿಟ್ಟು ಯಾರು ಆಚರಿಸ್ತಾರೆ ಕೃಷ್ಣ ಜನ್ಮಾಷ್ಟಮಿ ಅವ್ರಿಗೆ ಇದು ಬೆಸ್ಟು.
ಸಾಕು ಅಷ್ಟೇ. ಕೃಷ್ಣ ಇಟ್ಟು ತಗೋ. ನಮ್
ಒಳಗಡೆ ಕೃಷ್ಣನ ಚೆನ್ನಾಗಿ ಅಲಂಕಾರ ಮಾಡಿ ಸೊ ಅದಕ್ಕೆ ಪೂಜೆ ಮಾಡೋರಿಗೆ ಈ ತೊಟ್ಲು ತುಂಬಾ ಚೆನ್ನಾಗಿದೆ. ತುಂಬ ಪುಟ್ಟ ಸೈಜು ಇದೆ, ದೊಡ್ಡ ಸೈಜಲ್ಲೂ ಇದೆ. ಇಷ್ಟಪಟ್ಟು ಪೂಜೆ ಮಾಡೋರು ಇದನ್ನು ಇಲ್ಲಿ ತೊಗೋಬೋದು.
ನಮ್ದು ದೇವ್ರ ಮನೆ ಅಷ್ಟು ದೊಡ್ಡದಿಲ್ಲ ಬಿಡು.
ಕೆಲವೊಂದು ಐಟಮ್ಸ್ಗಳು ನಮಗೆ ಸಿಟೀಲಿ ಸಿಗದೇ ಇರೋದು ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಬಟ್ಟು ಕೆಲವೊಂದು ಪ್ರೈಸ್ ಜಾಸ್ತಿನೇ ಹೇಳ್ತಾ ಇದ್ದಾರೆ.
ನಮಗೆ ಬೇಡ, ನಾವು ಇಡಲ್ಲ.
ಇನ್ನು ನಮಗೆ ಸಿಟೀಲಿ ಇನ್ನೂ ಕಡಿಮೆ ಆಗಿ ಸಿಗುತ್ತೆ. ಇನ್ನು ಧನಲಕ್ಷ್ಮಿದು ಪುಟ್ಟ ಪುಟ್ಟ ಬೊಂಬೆಗಳಂತೂ ಸಖತ್ತಾಗಿದೆ.
ಇಡು ಇಡು, ಒಳ್ಳೇದಾಗಲಿ. ನಾವಂತೂ ಇಡಲ್ಲ.
ಇದು ದೇವ್ರ ಪೂಜೆಗೆ ಇಡುವಂಥದ್ದು. ಎಲ್ಲ ಪೂರ್ತಿ ದೊಡ್ಡದಿಂದ ಚಿಕ್ಕದವರೆಗೂ ಇದೆ.
ಹ್ಞೂ,
ಗೊಂಬೆಗಳು ಗೊಂಬೆಗಳಂತೂ ಜಾಸ್ತಿ ಜನ ಇಟ್ಟಿದ್ದಾರೆ. ಕ್ಯಾಪ್ಗಳು ನೆಕ್ಸ್ಟ್ ಮಳೆ ಸ್ಟಾರ್ಟ್ ಆದಾಗ ಈ ಕ್ಯಾಪ್ಗಳೆಲ್ಲ ಯೂಸ್ ಆಗುತ್ತೆ.
ಈ ಶೆಕೆಯಲ್ಲಿ ಎಲ್ಲ ಸುತ್ತಾಡೋಷ್ಟರಲ್ಲಿ ಮುಗೀತು.
ಇದು ಪುಟ್ಟ ಪುಟ್ಟದು ದೀಪಗಳು, ದೀಪಾವಳಿ ಕಂಬಗಳು. ನೋಡ್ತಾ ಹೋದ್ರಂತೂ ಟೈಮೇ ಸಾಕಾಗಲ್ಲ, ಅಷ್ಟು ಇದೆ. ಬಟ್ ನಾವು ಅದೇ ರೂಟಲ್ಲಿ ಹೋಗೋದ್ರಿಂದ ಒಂದು ಸಲ ನೋಡೋಣ ಅಂತೇಳಿ ನೋಡ್ತಾ ಇದ್ದಿದ್ದು. ತೊಗೋಬೇಕು ಅಂತ ಏನಿರಲಿಲ್ಲ, ಇಷ್ಟ ಆದರೆ ತೊಗೊಳೋಣ ಅಂತಿದ್ದಿದ್ದು ಅಷ್ಟೇ.
ನೋಡಿ
ಚಿಕ್ಕ ಚಿಕ್ಕ ಮಕ್ಕಳು ಬಂದಿದ್ದರೆ ತುಂಬ ಆಟ ಮಾಡೋರು, ಅದು ಬೇಕು ಇದು ಬೇಕು ಅಂತೇಳಿ. ಬಟ್ ಇವತ್ತು ಹುಣ್ಣಿಮೆ ಆಗಲ್ಲ ಅಂಥೇಳಿ ನಾವಿಬ್ಬರೇ ಬಂದಿದ್ದು.
ಸ್ಟಿಕ್ಕರ್ ತಗೋಬೇಕು.
ಅದು ಹುಣ್ಣಿಮೆದಲ್ಲಿ ಚಾಮುಂಡಿ ಬೆಟ್ಟ ಅಂತೂ ಸಖತ್ ರಶ್ ಇರುತ್ತೆ. ಅದು ಮಧ್ಯಾಹ್ನ ಟೈಮ್ ಬೇರೆ, ಬಿಸಿಲಿದೆ, ತುಂಬಾ ಬಿಸಿಲಿದೆ, ಕಾಲೇ ಇಡೋಕ್ಕಾಗ್ತಾಯಿಲ್ಲ. ಇನ್ನು ಇಲ್ಲೇ ಇಷ್ಟಿದೆ, ಇನ್ನು ನಾವು ಮುಂದ್ಗಡೆ ದೇವಸ್ಥಾನದ ಮುಂದ್ಗಡೆ ಹೋದರೆ ಇನ್ನೆಷ್ಟು ಬಿಸಿಲಿರುತ್ತೋ. ಇಲ್ಲಿ ಹೊರಗಡೆನೇ ಇಷ್ಟು ಜನ ಕಾಣಿಸ್ತಾ ಇದ್ದಾರೆ, ಸೊ ರಶ್ ಇದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಕೆಲವೊಂದು ಐಟಮ್ಸ್ಗಳು ಯುನಿಕ್ಕಾಗಿ ಚೆನ್ನಾಗಿದೆ.
ಈ ಶೋ ಪೀಸ್ಗಳೇ ಜಾಸ್ತಿ ಎಲ್ಲ ಕಡೆ ಇರೋದು.
ಇನ್ನೊಂದು ಮುಂದೆ ಬಂದರೆ ಪೂರ್ತಿ ಬಟ್ಟೆ ಅಂಗಡಿಗಳು. ತುಂಬ ಜನ ಇಲ್ಲೂ ಇಷ್ಟಪಟ್ಟು ಬಟ್ಟೆ ತೊಗೊಂಡಿರೋರು ಇದ್ದಾರೆ, ಟೀ ಶರ್ಟ್ಸ್ಗಳು, ಸ್ಯಾರೀಸು, ಡ್ರೆಸ್ಸಸ್ಗಳೆಲ್ಲ. ನಮಗೇನು ಅವಶ್ಯಕತೆ ಇಲ್ಲ, ನಾವೆಲ್ಲ ಜಾಸ್ತಿ ಸಿಟಿಲೇ ಓಡಾಡೋದ್ರಿಂದ ಸೊ ಅಲ್ಲೇ ಬೇಕಾಗಿದ್ದನ್ನು ತೊಗೋಬೋದು.
ಬೆಳಗಿನ ಜಾವ ಬರೋದೇ ಬೆಸ್ಟು ಇದೆಲ್ಲ ನೋಡೋದು.
ಇನ್ನೂ ಬರೋರು ಬರ್ತಾನೇ ಇದ್ದಾರೆ, ಹೋಗೋರ್ಗಿಂತ ಬರೋರ ಜನಸಂಖ್ಯೆನೇ ಜಾಸ್ತಿ ಇದೆ.
ಇನ್ನು ಪೂಜೆ ಮಾಡಿಸೋಣ ಅಂದರೆ ಇವತ್ತು ಪೂಜೆನೂ ಅವರು ಕರೆಕ್ಟಾಗಿ ಮಾಡಲ್ಲ. ಸೊ ಹಾಗಾಗಿ ಬೇಡ ಅಂತ ಸುಮ್ಮನೆ ಅದು. ಇದೆಲ್ಲ ಬಳೆ ಐಟಮ್ಸ್ಗಳು ಚೆನ್ನಾಗಿರತ್ತೆ. ಇನ್ನು ನಿಧಾನಕ್ಕೆ ನೋಡ್ಕೊಂಡು ಹೋಗ್ತೀವಿ ಅಂದರೆ ತುಂಬಾ ಐಟಮ್ಸ್ಗಳಿದೆ ನೋಡಿ. ಎಷ್ಟು ವೆರೈಟೀಸ್ಗಳು ಇಟ್ಟುಬಿಟ್ಟಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಅದು ನಾವು ಬರೋ ಹೋಗೋ ದಾರಿಲೇ ಇಟ್ಟಿರೋದ್ರಿಂದ ಸುಮ್ಮನೆ ನೋಡೋಕ್ಕಾದ್ರೂ ನೋಡೋಣ ಅಂತ ಅನಿಸುತ್ತೆ. ಸೊ ಇಷ್ಟ ಆದರೆ ತೊಗೋಬೋದು.
ಜನ ಜನ
ಇದೆಲ್ಲ ಪೂರ್ತಿ ಕ್ಲಾತ್ ಸೆಂಟರ್ಸು. ಇನ್ನು ಆಚೆ ಬರ್ತಿದ್ದಾಗೇ ಫುಲ್ಲು ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಇನ್ನು ಹೆಂಗಪ್ಪ ಇಲ್ಲಿಂದ ಅಲ್ಲಿವರೆಗೂ ಹೋಗೋದು? ಇನ್ನು ದೇವಸ್ಥಾನದ ಹತ್ರ ಹೋದಷ್ಟು ಬಿಸಿಲು. ಉಪ್ಪ ಎಷ್ಟು ಕ್ಯೂ ಇದೆ ಅಂದರೆ, ಇದು ಆ್ಯಕ್ಚುಲಿ ಟಿಕೆಟ್ ತೊಗೊಂಡಿರೋದು ಹಂಡ್ರೆಡ್ ರುಪೀಸ್ದು.
ಇವತ್ತೇ ಆಚೆ ಬರ್ತೀವಾ ಈ ಒಂದು ರಶಲ್ಲಿ?
ಅದೇ ಕ್ಯೂ ಫುಲ್ ಒಳಗಡೆ ಎಲ್ಲ ಪೂರ್ತಿ ಕಂಪ್ಲೀಟಾಗಿ ಹೊರಗಡೆ ಬಂದಿದೆ.
ಹಾಂ
ಅಂದರೆ ಎಷ್ಟು ರಶ್ ಇರಬೇಡ.
ಹಾಂ
ಇನ್ನು ಟಿಕೆಟ್ ಕೌಂಟರಲ್ಲಿ ಹೋದರೂ ಕೂಡ ರಶ್ಶೇ. ನೂರು ರೂಪಾಯಿ ಕ್ಯೂ ಇದೆ, ತರ್ಟಿ
ಅಲ್ಲ, ಚೀಟಿ ಸುತ್ತಾಕ್ ಬಂದಿದ್ದೀನಿ.
ಹ್ಞೂ
ರುಪೀಸ್ ಕ್ಯೂ ಇದೆ.
ಇಲ್ಲ, ಮೊದಲನೇ ಯಾರಿಗೆ?
ಇನ್ನು ಜನ್ರಲ್ ಅಂತೂ ಕೇಳೋದೇ ಬೇಡ, ಅಷ್ಟೂ ರಶ್ ಇದೆ.
ಒಳಗೆ ವೀಕು ಈಗ ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ತಿಂಗಳು ಆಗಿಲ್ಲ, ಇನ್ನೂ ತುಂಬಿಲ್ಲ. ಈಗ ಮೊದಲನೇ ಚೀಟಿನೇ ಕೊಡವ ಇನ್ನೊಂದ ಅಂತವಳೆ.
ಇನ್ನು ನಮಗೆ ಪರಿಚಯದವ್ರು ಒಬ್ಬರಿದ್ದಾರೆ, ಸೊ ಅವ್ರ ಕಡೆಯಿಂದ ಡೈರೆಕ್ಟ್ ಎಂಟ್ರಿನ ತೊಗೋಬೋದು.
ಆಗಲ್ಲ ಆಗಲ್ಲ, ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಕೊತೀನಿ ಅಂತ ಅಂದೆ. ಇನ್ನೇನು ಮೊದಲೇ
ಆ ಒಂದು ಧೈರ್ಯದ ಮೇಲೇ ಬಂದಿದ್ದು.
ಹಾಂ, ಬೇಡ
ಇಲ್ಲ ಅಂದಿದ್ರೆ ಇವತ್ತಂತೂ ದೇವರ ಪೂಜೆ ಸಾಧ್ಯನೇ ಆಗ್ತಿರ್ಲಿಲ್ಲ, ದೇವ್ರ ದರ್ಶನ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ.
ಅವೆಲ್ಲ ಮಾಡಲೇ ಬೇಡ. ಹೌದು.
ಸ್ಪೆಷಲ್ ಡೇ, ಹುಣ್ಣಿಮೆ ದಿನ, ಹಾಗಾಗಿ ಇವತ್ತು ನೋಡಲೇಬೇಕು ದೇವ್ರನ್ನ ಅಂಥೇಳಿ ಬಂದಿದ್ದು. ಸಾಮಾನ್ಯವಾಗಿ ಹುಣ್ಣಿಮೆಗಳಲ್ಲಿ ಎಲ್ಲ ಶಿವನ ಟೆಂಪಲ್ಗಳು ತುಂಬಾ ಬ್ಯುಸಿ ಇರುತ್ತೆ, ಯಾಕೆಂದರೆ ತುಂಬ ಜನ ಬರ್ತಾರೆ. ಇನ್ನು ನಂಜನಗೂಡಲ್ಲಂತೂ ಕೇಳೋದೇ ಬೇಡ, ಬೆಳಗಿನ ಜಾವದಿಂದನೇ ಸ್ಟಾರ್ಟ್ ಆಗಿರ್ತಾರೆ ಜನ. ನಂಜನಗೂಡಿಗೂ ಒಂದು ಸಲ ಹೋಗಬೇಕು ಅಂತೂ ಇಂತೂ ಒಬ್ಬರು ಇನ್ ಪ್ಲೇಸಿಂದ ಒಳಗಡೆ ಬಂದ್ವಿ. ಒಳಗಡೆ ಬಂದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಇನ್ನು ಅವರು ಕ್ಲೋಸ್ ಮಾಡೋ ಟೈಮ್ ಆದ್ದರಿಂದ ಬೇಗ ಬೇಗ ಬೇಗನೆ ಎಲ್ಲರನ್ನೂ ಮೂವ್ ಮಾಡಿಸ್ತಾಯಿದ್ರು. ಬಟ್ ದೇವ್ರ ದರ್ಶನ ಚೆನ್ನಾಗಾಯಿತು, ಖುಷಿ ಆಯಿತು. ಹುಣ್ಣಿಮೆ ದಿನ ದೇವ್ರ ದರ್ಶನ ಮಾಡಿದ್ದು. ಸೊ ತುಂಬಾ ಊರುಗಳಿಂದ ತುಂಬ ಜನ ಎಲ್ಲೆಲ್ಲಿಂದನೂ ಬಂದಿದ್ದಾರೆ. ಸೊ ಅವರು ಕೂಡ ಎಲ್ಲ ಖುಷಿಯಿಂದ ದೇವ್ರ ದರ್ಶನನ ಮಾಡಿದ್ರು. ಕೆಲವರು ಅಂತೂ ತುಂಬ ಪ್ರಾಬ್ಲಮ್ ಆಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಬಂದಿರೋರ್ಗಂತೂ ತುಂಬ ಹೊತ್ತು ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಬಂದಿರೋದು. ಮತ್ತು ಒಳಗಡೆ ಬಂದಾಗ ತುಂಬಾ ನೂಕು ನುಗ್ಲಿತ್ತು. ಸೊ ಅದೆಲ್ಲ ಪಾಪ ಕೆಲವ್ರಿಗೆ ಬೇಜಾರಾಗಿದೆ. ಇನ್ನೊಂದು ಉತ್ಸವ ಮೂರ್ತಿ, ಇದಕ್ಕೂ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮಂಗಳಾರತಿ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು, ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು. ನಮಗೂ ಕುಂಕುಮ ಹೂವಂತೂ ಸಿಕ್ತು ದೇವ್ರದ್ದು, ಖುಷಿ ಆಯಿತು. ಹೊರಗಡೆ ತೀರ್ಥ ತಗೊಂಡು ಕುಂಕುಮ ತಗೊಂಡು ಹೊರಗಡೆ ಬರೋದಾದರೆ ಇಲ್ಲಿ ಸ್ಯಾರೀಸು ದೇವ್ರಿಗೆ ಅಂತ ಯಾರೆಲ್ಲ ಸ್ಯಾರೀಸ್ ತಂದು ಉಡ್ಸಿರ್ತಾರೆ ಅದನ್ನು ಅವರು ಕಡಿಮೆ ಬೆಲೆಗೆ ಮಾರ್ತಾಯಿದ್ರು. ಕೆಲವೊಂದು ಸ್ಯಾರಿ ತುಂಬ ಚೆನ್ನಾಗಿತ್ತು, ಕೆಲವೊಬ್ಬರು ತೊಗೊಂಡ್ರು. ಬಟ್ ನಮಗೇನು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಇನ್ನು ಹೊರಗಡೆ ಬಂದರೆ ಸಾಕಪ್ಪ ಅಂತ ಅನ್ನಿಸ್ತಿತ್ತು, ಅಷ್ಟು ರಶ್ ಇತ್ತು. ಆರಾಮಾಗಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನೋಡಿದ್ರೆ ತುಂಬ ಬಿಸಿಲಿತ್ತು. ಸರಿ ಅಂತ ಇನ್ನೇನು ಅಂತ ಆರಾಮಾಗಿ ಬರ್ತಾ ಇರ್ಬೇಕಾದ್ರೆ ಇನ್ನು ಕಡಲೆಪುರಿ, ಇದಂತೂ ಯೂಶ್ವಲಿ ನಾನು ಇಲ್ಲಿಗೆ ಬಂದಾಗೆಲ್ಲ ತೊಗೋತೀನಿ.
ಅಲ್ಲಿ ಹಿಡ್ಕೊ, ಬರೀ ಖಾರ, ಬರೀ ಖಾರ ದೊಡ್ಡದು.
ಇಲ್ಲಿ ಕಡಲೆಪುರಿ ತುಂಬ ಫ್ರೆಶ್ ಆಗಿರುತ್ತೆ, ಎಲ್ಲ ಥರ ಖಾರಗಳು ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಅಂತೇಳಿ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಇನ್ನು ಇನ್ನು ಬಸ್ ಹತ್ತೋಣ ಅಂತೇಳಿ ಬಸ್ಸಲ್ಲೇ ಹತ್ತಿ ಆರಾಮಾಗಿ ಬಂದ್ವಿ.
ಯಾರು?
ಇನ್ನು ಬಂದಮೇಲೆ ಮಧ್ಯಾಹ್ನ ಎಕ್ಸಾಮಿನೇಷನ್ ಇತ್ತು. ಎಕ್ಸಾಮಿನೇಷನ್ಗೆ ಅಂತೇಳಿ ಕರ್ಕೊಂಡು ಬಂದೆ. ಆಯುಷದು ಫ್ರೆಂಡು ರಮ್ಯಾ ನಾವೇನು ದೇವಸ್ಥಾನಕ್ಕೆ ಹೋಗಿದ್ವಿ, ಅವ್ರ ಮಗಳದ್ದು ಎಕ್ಸಾಮ್ ಇದ್ದಿದ್ದು, I R D A exam J P ನಗರದಲ್ಲಿದ್ದಿದ್ದು. ಇದು Narayana sweets royal warriors bakery. So ಇದ್ರದ್ದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಎಕ್ಸಾಮ್ ಹಾಲ್ ಇರೋದು. ಸೊ ಹಾಗಾಗಿ ಅವ್ರಿಗೆ ಒಳಗೆ ಕಳಿಸಿ ನಾನು ಹೊರಗಡೆ ಕೂತಿದ್ದೆ. ನಮ್ಗೆ ಯಾರಿಗೂ ಎಂಟ್ರಿ ಇರೋದಿಲ್ಲ ಒಳಗಡೆ. ಸೊ ಯಾರು ಎಕ್ಸಾಮ್ ತೊಗೋತಾರೋ ಅವ್ರಿಗೆ ಮಾತ್ರ ಎಂಟ್ರಿ ಇರುತ್ತೆ. ಸೊ ಹಾಗಾಗಿ ನಾನು ಹೊರಗಡೆನೇ ಇದ್ದೆ. ಹೊರಗಡೆ ನಮಗೆ ಈ ರೋಡಲ್ಲಂತೂ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಯಾಕಂದರೆ ಕೆಲವೊಂದು ಈ ಥರ ಒಂದು ಬೇಕ್ರಿ ಇದೆ, ಹೋಟೆಲ್ಗಳಿದೆ, ಕಾಫಿ ಟೀ ಸ್ನ್ಯಾಕ್ಸ್ ತಿನ್ನೋರು ಆರಾಮಾಗಿ ತಿಂದ್ಕೊಂಡು ಕಾಲ ಕಳೀಬೋದು. ಯಾಕೆಂದರೆ ಎಕ್ಸಾಮ್ಸು ಜಸ್ಟ್ ಒನ್ ಅವರ್ ಇರೋದು. ಹಾಗಾಗಿ ಇನ್ನು ಪಕ್ಕದಲ್ಲೇ ಕೆಳಗಡೆನೇ ವಾರಿಯರ್ಸ್ ಬೇಕ್ರಿ ಇರೋದ್ರಿಂದ ಇಲ್ಲಂತೂ ಪ್ರತಿಯೊಂದು ಚೆನ್ನಾಗಿ ಸಿಗುತ್ತೆ. ಇನ್ನು ಎಕ್ಸಾಮ್ ಮುಗಿಸ್ಕೊಂಡು ಎಕ್ಸಾಮ್ ಕಂಪ್ಲೀಟ್ ಆದಮೇಲೆ ಅವಳನ್ನ ಮನೆಗೆ ಬಿಟ್ಟು ಮತ್ತೆ ಒಬ್ಬರು ಮನೆದು ಕೇಕ್ ಕಟ್ಟಿಂಗ್ ಇತ್ತು. ಅಂದರೆ ಇನ್ನೊಬ್ಬರು ಪಾಸ್ ಆಗಿದ್ದರು ಅವರು ಬೆಳಿಗ್ಗೆನೆ. ಸೊ ಅವ್ರಿಗೆ ನಾವು ಹೋಗಿ ಅವ್ರ ಮನೇಲಿ ಕೇಕ್ ಕಟ್ ಮಾಡಿ ವಿಶ್ ಮಾಡಿ ಬರ್ತೀವಿ. ಸೊ ಹಾಗಾಗಿ ಕೇಕ್ ತೊಗೊಳ್ಳೋಣ ಅಂತ ಬಂದೆ. ಇಲ್ಲಂತೂ ವೆರೈಟಿ ಆಫ್ ಕೇಕ್ಗಳೆಲ್ಲ ಚೆನ್ನಾಗಿದೆ. ಯೂಶಲಿ ಇಲ್ಲಿ ಕೇಕು ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಪ್ರೈಸ್ ಕೂಡ ಕಂಫರ್ಟಬಲ್ ಆಗಿದೆ. ಹಾಗಾಗಿ ಇಲ್ಲಿ ಕೇಕ್ ತೊಗೊಂಡು ಹೋಗೋಣ ಅಂತೇಳಿ ಇಲ್ಲಿಗೆ ಬಂದಿದ್ದು. ಇದು ಶಾರದಾದೇವಿ ನಗರದಲ್ಲಿರುವಂತಹ bakery. So varieties ice creams ಕೂಡ ಇದೆ.
ಏನು ಬೇಕು ತಗೊಳ್ಳಿ.
ಬಿಸ್ಕೆಟ್ಸ್ ಅಂತೂ ತುಂಬ ಚೆನ್ನಾಗಿದೆ. ಮೊದಲಂತೂ ಈ ಥರ ಬಿಸ್ಕೆಟ್ಸ್ಗಳನ್ನ ನಾನು ತುಂಬ ತಿಂತಾಯಿದ್ದೆ, ಎಲ್ಲ ಥರ ಬಿಸ್ಕೆಟ್ಸು. ಬಟ್ ಈಗ ತುಂಬ ಕಡಿಮೆ. ಬೆಣ್ಣೆ ಬಿಸ್ಕೆಟ್ ಅಂದರೂ ತುಂಬ ಇಷ್ಟ, ಕೊಬ್ಬರಿ ಬಿಸ್ಕೆಟು ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಎಲ್ಲ ಥರ ಬಿಸ್ಕೆಟ್ಸ್ಗಳು ಫ್ರೆಶ್ಶಾಗಿ ಮಾಡಿಟ್ಟಿದ್ದಾರೆ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಬಟ್ ಮೊದಲಿನಷ್ಟು ಇಂಟ್ರೆಸ್ಟ್ ಏನಿರಲಿಲ್ಲ, ಹಾಗಾಗಿ ಸುಮ್ಮನಾದೆ. ಇನ್ನು ಇವ್ರ ಮನೆಗೆ ಬಂದ್ವಿ, ಷಣ್ಮುಖ ಸ್ವಾಮಿ ಸರ್ ಅಂತೇಳಿ ಹೊಸ್ದಾಗಿ ಎಕ್ಸಾಮ್ಸ ಪಾಸಾದವರು, ಅವ್ರಿಗೆ ವಿಶ್ ಮಾಡೋಣ ಅಂತೇಳಿ ಬಂದ್ವಿ.
ಮಾಡಿ. ಕಂಗ್ರ್ಯಾಚುಲೇಷನ್ ಸರ್. ನೀವು ಬನ್ನಿ, ಏ ಜೊತೆಗೆ ಬನ್ನಿ.
ಸೊ ಅವ್ರ ಮನೆಗೆ ಬಂದಿದ್ದು. ಇದು ರಾಜರಾಜೇಶ್ವರಿ ನಗರದಲ್ಲಿ ಅವ್ರ ಮನೆ ಇರೋದು.
ಮೇಡಮ್ ಮಗಳೊಬ್ರು ಇಲ್ಲ ಅಷ್ಟೇ.
ಅವರು ಅವ್ರ ಮಿಸಸ್ ಇಬ್ಬರಿದ್ರು. ಇಬ್ಬರು ತುಂಬ ಖುಷಿಪಟ್ಟರು.
ಇವತ್ತೊಂದಿನ ತಿನ್ಕೊಳ್ಳಿ ಸರ್. ಮೇಡಮ್ ತಿನ್
ಸೊ <laughs> ಇಬ್ಬರು ಖುಷಿಯಾಗಿ ಕೇಕ್ ಕಟ್ ಮಾಡಿ ಒಬ್ರಿಗೊಬ್ರು ವಿಶ್ ಮಾಡಿದ್ವಿ, ನಾವು ಕೂಡ ವಿಶ್ ಮಾಡಿದ್ವಿ. ಅವ್ರ ಮಗಳು ಕೂಡ ತುಂಬ ಖುಷಿಪಟ್ಟರು.
ಹಾಂ, ನೀವು ಗ್ರೂಪ್ ಕಳಿಸಿ, ನಾ ಇಬ್ರು ತಿನ್ಸಿ, ಇಬ್ರು ತಿನ್ ಇವತ್ತು ಎಕ್ಸ್ಕ್ಯೂಸ್ ತಿನ್ಕೊಳ್ಳಿ.
ಇನ್ನು ನಾವು ನಮ್ಮ ಒಂದು ನೆಕ್ಸ್ಟ್ ಏನೇನಿದೆ ಸ್ಟೇಜ್ ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಡೀಟೇಲ್ಸ್ ತಿಳಿಸಿದ್ವಿ.
ಖುಷಿಯಾಗಿ ತಿಳ್ಕೊಳ್ಳಿ.
ಅವರು ಖುಷಿಯಿಂದ ನೀಟಾಗಿ ಡೀಟೇಲ್ಸ್ನ ತಿಳ್ಕೊಂಡ್ರು. ಇನ್ನು ನನಗೆ ಲೇಟ್ ಆಗುತ್ತೆ ಅಂತೇಳಿ ನಾನು.